ಒಬ್ಬೊಬ್ಬರಿಗೆ ತಂದೆ ಇರಂಗಿಲ್ಲ, ಒಬ್ಬೊಬ್ಬರಿಗೆ ತಾಯಿ ಇರಂಗಿಲ್ಲ. ಇದ್ದಾಗ ಗೊತ್ತಾಗಂಗಿಲ್ಲ ಯಾರಿಗೆ, ಹೋದ ಮೇಲೆ ಗೊತ್ತಾಕೈತಿ. ತಾಯಿ ಅಕ್ಕರೆ ಹೆಂಗಿರ್ತೈತಿ ಅಂದ್ರೆ ಸಾಗರದಂತಿರ್ತೈತಿ. ತಾಯಿಯ ಮಡಿಲು ತೊಟ್ಟಿಲದಂತೆ. ಇವೆರಡು ಸಿಕ್ಕವ್ರು ಹೆಂಗಂದ್ರ ಅಮೃತ ಸಿಕ್ಕಂಗೆ ಇವೆರಡು ಸಿಕ್ಕವ್ರಿಗೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ತಂದೆ ಇರಂಗಿಲ್ಲ, ಒಬ್ಬೊಬ್ಬರಿಗೆ ತಾಯಿ ಇರಂಗಿಲ್ಲ. ಒಬ್ಬೊಬ್ರು ಹೆಂಗಿರ್ತಾರಂದ್ರೆ ತಮ್ಮ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ. ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಂಡಿರಂಗಿಲ್ಲ, ತಂದೆ ತಾಯಿ ಅಂದ್ರೆ ಚೆನ್ನಾಗಿ ನೋಡ್ಕೊಳಂಗಿಲ್ಲ. ಅವ್ರನ್ನ ಬೈಯೋದು, ಅವ್ರನ್ನ ಆಶ್ರಯ ಕೊಡಂಗಿಲ್ಲ. ಅವರ ವೃದ್ಧಾಪ್ಯದಲ್ಲಿ ಅವ್ರನ್ನ ಹೊರಗೆ ಮನೆ ಬಿಟ್ಟು ಹೊರಗೆ ಹಾಕೋದು. ಯಾರ ಮಾತು ಕೇಳಿ? ಹೆಂಡತಿ ಮಾತು ಕೇಳಿ. ತಮ್ಮ ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನ ಮನೆ ಬಿಟ್ಟು ಹೊರಗೆ ಹಾಕಾರ ಯಾರ ಮಕ್ಕಳು. ಈಗಿನ ದಿನಮಾನ ಹಂಗೆ ಬಂದವ್ರು. ಆದ್ರೆ ನಾವು ಏನು ಮಾಡಬೇಕು? ಅವ್ರಿಗೆ ಆಶ್ರಯ ಕೊಟ್ಟು ನಮಗೆ ಸಣ್ಣಾಗಿಂದ ಬೆಳೆಸಿರ್ತಾರೆ ಅವ್ರನ್ನ. ನಾವು ಅವ್ರು ಹೆಂಗೆ ನಮ್ಮನ್ನು ಬೆಳೆಸಿರ್ತಾರೆ, ನಾವು ಮುಂದೆ ಹೋಗಿ ಅವ್ರನ್ನ ಹಂಗೆ ನೋಡ್ಕೋಬೇಕು. ಒಂದು ಸಣ್ಣ ದೃಷ್ಟಾಂತ ಏನಂದ್ರೆ, ಒಂದು ಸಣ್ಣ ಹಳ್ಳಿ ಅಥವಾ ಒಂದು ಗುಡಿಸಲ, ಸಣ್ಣ ಕುಟುಂಬ ಇರ್ತೈತಿ. ಒಂದು ತಂದೆ ತಾಯಿ, ಈಗ ಹುಟ್ಟಿರುವಂಥ ಒಂದು ಸಣ್ಣ ಕೂಸು. ಕೂಸು ಹುಟ್ಟಿ ಒಂದು ತಿಂಗಳಿಗೆ ತಂದೆ ತೀರ್ಕೋತಾನೆ. ತಂದೆ ತೀರ್ಕೊಂಡ ಮ್ಯಾಲ ತಾಯಿಗೆ ಜವಾಬ್ದಾರಿ ಭಾಳ ಆಕೈತಿ. ಆ ಕೂಸನ್ನ ನೋಡ್ಕೋಬೇಕು, ತಾನೇ ಕೆಲಸ ಮಾಡಿ ತಾನೇ ಆ ಕೂಸನ್ನ ನೋಡ್ಕೋಬೇಕು. ಆ ಕೂಸು ಮುಂದೆ ಬೆಳ್ಕೋತ ಬೆಳ್ಕೋತ ಒಂದು ಸ್ವಲ್ಪ ದೊಡ್ಡವಾಕನ, ಅವ್ರ ತಾಯಿ ಏನು ಮಾಡ್ತಾಳೆ, ಕೂಸನ್ನ ವಿದ್ಯಾಭ್ಯಾಸ ದೊಡ್ಡದ ಪ್ರಮಾಣ ಕಳಿಸಿ ಉತ್ತಮವಾದ ವ್ಯಕ್ತಿಯನ್ನು ಮಾಡ್ಬೇಕಂತ ತಾಯಿ ಕನಸಿರ್ತೈತಿ. ಆ ಕನಸಿನ ಪ್ರಕಾರಕ್ಕೆ ಏನು ಮಾಡ್ತಾಳಂದ್ರ ಆ ಹುಡುಗನ ಚಲೋ ಸ್ಕೂಲಿಗೆ ಕಳಿಸ್ತಾಳೆ. ಆ ಹುಡುಗಿಗೆ ಹೆಂಗೆ ಅನಿಸ್ತೈತೆ ಅಂತ ಕಲ್ಯಾಕತ್ತಾನ, ಅವಂಗ ಅಹಂಕಾರ ಬರ್ತೈತಿ. ಅವ್ರ ಆಯಿ ನೋಡಕ್ಕೆ ಚಂದ ಇರಂಗಿಲ್ಲ, ಕಣ್ಣಿರಂಗಿಲ್ಲ, ಆಕಿ ಒಂದ ಕುರೂಪಿ ಆಗಿರ್ತಾಳೆ, ಮುದುಕಿ ಹಿಂಗ್ಯಾಕೆ ಅದಾಳ ಅಂತ ಹೇಳಿ ಆಕಿ ಮ್ಯಾಲ ಅಸಹ್ಯ ಚಲೋ ಹುಡುಗ ಹುಟ್ಟಾಕ ಚಲೋ ಆಕೈತಿ ಆ ಹುಡುಗ. ಮುಂದೆ ನಾವು ಕಲ್ಕೋತ ಕಲ್ಕೋತ ಹಾಸ್ಟೆಲ್ದಾಗ ಇರ್ತಾನೆ. ಹಾಸ್ಟೆಲ್ದಾಗ ಇರಾನ ಮತ್ತಟ್ಟು ತಾಯಿ ಮ್ಯಾಲ ಸಿಟ್ಟು ಹೆಚ್ಚಾಕೈತೆ ಅವ್ನು. ಇನ್ನು ನಾ ಮುಂದೆ ಬೆಳೆದ ದೊಡ್ಡವ ಆದ್ಮೇಲೆ ನನ್ನ ತಾಯಿ ಹಿಡ್ಕೊಂಡು ಇವ್ರು ಓದೋರೆಲ್ಲ ನನ್ನ ಅಪಹಾಸ್ಯ ಮಾಡ್ತಾರೇನೋ ಅಂತ ಹೇಳಿ ಅವಂಗ ಕಾಡಕ್ಕೆ ಚಲೋ ಆಕೈತಿ. ಅದಕ್ಕೆ ಅವ ಮುಂದೆ ಕೆಲ್ಸಕ್ಕೆ ಡೆಲ್ಲಿಗೆ ಹೋದಾಗ ಅಲ್ಲೇ ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಯಾರೂ ಇಲ್ಲ ಅಂತ ಹೇಳಿ ಒಬ್ಬಾಕಿನ ಮದುವೆ ಮಾಡ್ಕೋತಾನೆ. ಮದುವೆ ಮಾಡ್ಕೊಂಡು ಅವ್ನ ಮಕ್ಕಳಾಗಿರ್ತಾವ. ಅಂಥ ಸಮಯದೊಳಗೆ ತಾಯಿ ಅವನ ಮನೆಗೆ ಬರ್ತಾಳೆ. ಅಲ್ಲಿದ್ರೆ ಕಾಡ್ತಿ ಅಟ್ಟ, ಅಲ್ಲಿದ್ ಬಿಟ್ಟು ಬಂದು ಇಲ್ಲಿ ಬಂದ್ರು ಇಲ್ಲಿ ನನ್ನ ಬೆನ್ನತ್ತಿ ಕಾಡ್ತಿ ಅಂತ ಹೇಳಿ ಆ ಮಗ ತಾಯಿನ ಬೇದ, ನೀ ಹೊರ ಹೋಗ್ತೀವೋ ನಾನು ಕುತ್ತಿಗೆ ಹಿಡ್ದು ಹೊರಗೆ ಹಾಕ್ಲು ಅಂತಾನ. ನೋಡ್ರಿ, ತಾಯಿ ಮೇಲೆ ಎಷ್ಟು ಅವಂಗ ಅಗೌರವ ಹುಟ್ಟಿರ್ತೈತಿ.
ಹಿಂಗೆ ಆಕೈತಿ. ಆಕೆ ಆತಪ್ಪ ಅಂತ ಹೇಳಿ ಗಪ್ಪ ಹೋಗಿಬಿಡ್ತಾಳೆ. ಹೋಗಿ ಒಂದಿಷ್ಟು ದಿನಕ್ಕೆ ಒಂದು ಲೆಟ್ರ್ ಬರ್ತೈತೆ ಅವ್ನು. ಲೆಟ್ರ್ ತೆಗಿತಾನ, ಓದ್ತಾನ. ತಾಯಿ ಬರ್ದಿರ್ತಾಳೆ ಲೆಟ್ರ್. ಅದನ್ನು ಓದಾಕ ಶುರು ಮಾಡ್ತಾನ. ಮಗನೇ, ನಿನ್ನನ್ನು ನಾ ಸಣ್ಣಾಗಿಂದ ಬೆಳೆಸ್ಕೊತ ಬನ್ನಿ. ನನಗೆ ಕಣ್ಣಿಲ್ಲತ್ತ ನೀ ಅಪಹಾಸ್ಯ ಮಾಡ್ತಿದ್ದಿ. ಅದಕ್ಕೆ ಕಾರಣ ಏನಂದ್ರ, ನಿಮ್ಮ ಅಪ್ಪಾರ ತಿರ್ಕೊಂಡ್ರ ಮ್ಯಾಲ ನಿನಗೇನೋ ಆಗಿ ಒಂದು ಕಣ್ಣು ಹೋಗಿಬಿಡ್ತೈತಿ. ನಾ ಇನ್ನು ಹೆಂಗೂ ಸಾಯಕದನು, ನಾ ಕಣ್ಣು ಇಟ್ಕೊಂಡು ಸಾಯೋ ಬದ್ಲಿ ಆ ಕಣ್ಣು ನಿನಗೆ ಕೊಟ್ರೆ ಮುಂದೊಂದು ನಿನ್ನ ಜೀವನ ಉದ್ಧಾರ ಆಕೈತೆ ಅಂತ ಹೇಳಿ ನಾ ನನ್ನ ಕಣ್ಣು ನಿನಗೆ ಕೊಟ್ನಿ. ಅದಕ್ಕೆ 4 ರೂಪಾಯಿ ಆದ್ನಿ. ಆದ್ರೆ ನೀ ಏನು ಮಾಡಿದಿಪ್ಪ? ನನ್ನ ಬಿಟ್ಟ ನನ್ನ ತ್ಯಜಿಸಿ ಹೋದಿ. ಇದನ್ನೆಲ್ಲ ಓದ್ತಾನ. ಓದಿದ ಕೂಡಲೇ ಅವಂಗೆ ಫುಲ್ ಫೀಲ್ ಆಗಿ ಬಡ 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 ಬಸ್ ಹತ್ತಿ ಹೋಗ್ಬಿಡ್ತಾನೆ ಊರಿಗೆ. ಹೊಳ್ಳಿ ಕರ್ನಾಟಕಕ್ಕೆ ಬರ್ತಾನೆ. ಬಂದ ಮೇಲೆ ಊರಿಗೆ ಬಂದ ಮನೆ ಹುಡುಕ್ಯಾಡ್ಕೊತ ಹೋಗ್ಕಾನ. ಮನೆ ಹಾಳು ಬಿದ್ದಿರ್ತೈತಿ. ಹಾಳು ಬಿದ್ದಿರ್ತೈತಿ. ಒಳಗೆ ಹೋಗ್ಕಾನ. ಆ ಒಳಗೆ ಹೋಗಿದ್ದು ನೋಡಿ ಆಜು ಮನೆಯವ್ರು ಬಂದ, ನೀ ಒಬ್ಬ ಮನುಷ್ಯ ಏನು, ಅಟ್ಟ ವಯಸ್ಸಾದಂಥ ತಾಯಿ ಬಿಟ್ಟು, ಕಣ್ಣಿರ್ಲಾರ್ದಂಥ ತಾಯಿ ಬಿಟ್ಟು ನೀ ಅಲ್ಲಿ ಹೋಗಿ ಆರಾಮಿದ್ದಿ, ನೀ ಎಂಥ ಮಗ ಆ ತಾಯಿಗೆ ಅಂತ ಹೇಳಿ ಬೈಯಾಕ ಚಾಲೂ ಮಾಡ್ತಾರೆ. ಅವಾಗ ಗೊತ್ತಾಕೈತಿ ಅವ್ರ ತಾಯಿ ತೀರ್ಕೊಂಡಿರ್ತಾಳೆ. ಆಗ ನೋವು ಗೊತ್ತಾಕೈತಿ ಅವಂಗ. ತಾಯಿ ಬಗ್ಗೆ ನೋವು ಅವಾಗ ಗೊತ್ತಾಕೈತಿ. ಇಟ್ಟು ದಿವ್ಸ ಇರ್ತಾಳೆ, ಆದ್ರೂ ಅವ್ನು ಆಕಿ ಕಡೆ ಹೋಗಂಗಿಲ್ಲ ಅವ. ಯಾಕ? ನಾ ಕಲ್ತೇನೆ ಅನ್ನುವಂಗ ಅಹಂ ಇರ್ತೈತಿ. ನಾ ಕಲ್ತೇನೆ, ಇಷ್ಟು ದೊಡ್ಡವಾಗೇನಿ, ಇನ್ನು ಆಕಿ ನಮ್ಮ ಅವ್ವ ಅಂತ ಹೇಳ್ಕೊಂಡ್ರ ಆಕಿ ನೋಡಿ ನನ್ನ ಅಪಹಾಸ್ಯ ಮಾಡ್ತಾರೆ, ತವಂಗ ಒಂದು ಕೊರಗಿರ್ತೈತಿ. ಅದಕ್ಕೆ ಅವ ತಾಯಿ ಬಿಟ್ಟು ದೂರ ಹೋಗಿರ್ತಾನ. ಆದ್ರ ಕಡೆಗೆ ಒಂದು ದಿವಸ ಅವ ಮನೆಗೆ ಬರಾನ, ಅವ್ರ ತಾಯಿ ತಿರ್ಕೊಂಡಿರ್ತಾಳ ಅದು ಗೊತ್ತಾಗಣ ಎಷ್ಟು ನೋವು ಆಕೈತಿ ಅವ್ನ್. ಇದ್ದಾಗ ಗೊತ್ತಾಗಂಗಿಲ್ಲ ಯಾರಿಗೆ, ಹೋದ ಮೇಲೆ ಗೊತ್ತಾಕೈತಿ. ಅದಕ್ಕೆ ಈ ಸಂಡೇ ಸಂಸ್ಕಾರ ಒಳಗೆ ನಾವು ತಂದೆ ತಾಯಿಯನ್ನು ಗೌರವದಿಂದ ಕಾಣಿ ಅವರನ್ನು ಪೂಜ್ಯ ಭಾವನೆಯಿಂದ ನೋಡ್ಕೊಳ್ಬೇಕಂತ ಹೇಳಿ ಇಲ್ಲಿರುವಂಥ ಎಲ್ಲರಿಗೂ ಶರಣಾರ್ಥಿಯನ್ನು ತಿಳಿಸಿ ಒಂದೆರಡು ಮಾತುಗಳು ವಿರಾಮ ನೀಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.